ದಾಂಡೇಲಿ ಸೈಟ್ ಹಗರಣಕ್ಕೆ ಬಿಗ್ ಟ್ವಿಸ್ಟ್, ಸತ್ಯಾಂಶ ಬಯಲು. ಪ್ರಿಯ ವೀಕ್ಷಕರೇ, ಸೂಪರ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ಈ ಮೊದಲಿನ ಭಾಗದಲ್ಲಿ ಪತ್ರಕರ್ತ ಮತ್ತು ಕಸಾಪ ಅಧ್ಯಕ್ಷ ಬೊಮ್ಮಯ್ಯ ನಾಯಕ್ ಪಾಲಿಕೆಯ ಮೌಲ್ಯಯುತವಾದ ನಿವೇಶನವನ್ನು ತನ್ನ ಪ್ರಭಾವ ಬಳಸಿ ಚಾಣಾಕ್ಷತನದಿಂದ ವೆಂಕಟ ಸುಬ್ಬಯ್ಯನ ಹೆಸರಿಗೆ ಆಶ್ರಯ ಯೋಜನೆಯಡಿ ಕೇವಲ 10,000 ರೂಪಾಯಿಗಳಿಗೆ ನೋಂದು ಮಾಡಿಸಿ, ಅದಾದ ಜಸ್ಟ್ ನಾಲ್ಕೇ ನಾಲ್ಕು ದಿನಕ್ಕೆ ವೆಂಕಟ ಸುಬ್ಬಯ್ಯನ ಸ್ವಯಾರ್ಜಿತ ಆಸ್ತಿ ಅಂತ ತೋರಿಸಿ ಅದೇ ನಿವೇಶನವನ್ನು ತನ್ನ ಹೆಂಡತಿಯಾದ ಜಲಜಾಕ್ಷಿ ನಾಯಕ್ ಹೆಸರಲ್ಲಿ ಖರೀದಿ ತೆಗೆದುಕೊಂಡ ಈ ಹಗರಣಕ್ಕೆ ಸಹಕರಿಸಿದ ನಾಲಾಯಕ ಅಧಿಕಾರಿಗಳ ಇತಿಹಾಸವನ್ನು ನೀವೆಲ್ಲ ನೋಡಿದ್ರಲ್ಲ. ಈ ವರದಿ ಬಂದು 4 ದಿನಗಳ ನಂತರ ಮಾನ್ಯ ಅಧ್ಯಕ್ಷರು ನನ್ನ ವಾಟ್ಸಪ್ಗೆ ಒಂದು ಸಂದೇಶವನ್ನು ಕಳುಹಿಸಿ ಸ್ಪಷ್ಟೀಕರಣ ನೀಡುವುದರ ಜೊತೆಗೆ ಗೌರವಯುತವಾಗಿ ಮಾನನಷ್ಟ ಮೊಕದ್ದಮೆಯ ಸಣ್ಣ ಬೆದರಿಕೆಯನ್ನು ಹಾಕಿದ್ದರು. ಅದಕ್ಕೆ ನಾನು ಕೊಡಬೇಕಾದ ಉತ್ತರವನ್ನು ಕೊಟ್ಟಿದ್ದೇನೆ. ಆಮೇಲೆ ಶುರುವಾಗಿದ್ದು ರಿಯಾಲಿಟಿ ಚೆಕಿಂಗ್ ಕೆಲಸ. ಈ ಹಗರಣದ ಸತ್ಯಾಸತ್ಯತೆಯನ್ನು ಗೆಬರಿ ಹಾಕಲೆಂದೇ ಸೂಪರ್ ಕರ್ನಾಟಕ ಫೀಲ್ಡ್ಗೆ ಇಳಿಯಿತು. ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟು ಹುಡುಕಾಟ ನಡೆಸಿದ ನಮಗೆ ಕೊನೆಗೂ ಈ ಪ್ರಕರಣದ ಮೂಲ ಪುರುಷ ವೆಂಕಟ ಸುಬ್ಬಯ್ಯ ಸಿಕ್ಕೇ ಬಿಟ್ಟರು. ಅವರನ್ನು ಮಾತನಾಡಿಸಲೆಂದೇ ವೆಂಕಟ ಸುಬ್ಬಯ್ಯನವರ ಬಳಿ ನಾವು ಹೋದಾಗ ನಮಗೆ ಸಿಕ್ಕಿದ್ದು ದೊಡ್ಡ ಶಾಕ್. ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್, ನಿವೇಶನದ ನುಂಗಿದ ಅಸಲಿ ಕತೆ ಅದನ್ನೊಮ್ಮೆ ನೋಡ್ಕೊಂಬಿಡಿ.
ಸರ್, ನನ್ನ ವೆಂಕಟೇಶ್ವರ ಬಿ ಸುಬ್ಬಯ್ಯ. ನಾನು ದಾಂಡೇಲಿ ಅಂಬೇಡಿಯಲ್ಲಿ ಇರ್ತೇನೆ. ಈ ಆಶ್ರಯ ಪ್ಲಾಟ್ ನನ್ನ ಇರೋದು ನಂಗೆ ಗೊತ್ತಿಲ್ಲ. ನಾನು ಅರ್ಜಿ ಅಂತೂ ಹಾಕಲಿಲ್ಲ. ನನಗೆ ಹಳೆಯದಲ್ಲಿ ರಿಜಿಸ್ಟ್ರೇಷನ್ ಇದೆ ಮಾಡೋದಿದೆ, ನನಗೆ ಒಂದು ಜಾಮೀನು ಬೇಕಂತ ಕರ್ಕೊಂಡು ಹೋಗಿದ್ದು ಅಷ್ಟೇ ಗೊತ್ತು. ಮುಂದೆ ಏನಾಗಿದೆ ಆ ಪ್ರಕರಣ ನನಗೇನೂ ಗೊತ್ತಿಲ್ಲ.
ನಿಮ್ಮ ಹೆಸರಲ್ಲೇ ಕಾಗದ ಪತ್ರ ಹೆಂಗ್ ಬಂತು ಮತ್ತದು?
ನಾನು ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ದು ನಿಜ, ಜಾಮೀನಿಗೆ ಅಂತ ಹೋಗಿದ್ದು. ಅಲ್ಲಿ ಏನು ಮಾಡಿದ್ರೆ ಗೊತ್ತಿಲ್ಲ ನನಗೆ.
10,000 ರೂಪಾಯಿ ನಿಮ್ಮ ಹೆಸರಿನ ಆಶ್ರಯ ಯೋಜನೆ ಒಳಗೆ ಆಗೈತಲ್ಲ ಅದು.
ಇಲ್ಲ ಸರ್, ನಂಗೆ ಆಶ್ರಯ ಯೋಜನೆ ಆಗಿದ್ದು ನಂಗೆ ಗೊತ್ತಿಲ್ಲ. ನನ್ನ ಕಡೆ ಪೇಪರ್ ತೊಗೊಂಡಿದ್ದು ಗೊತ್ತಿಲ್ಲ. ಆಶ್ರಯ ಯೋಜನೆಗೆ ನಮ್ಮ ನಗರಸಭೆಯಲ್ಲೂ ಅರ್ಜಿ ಕೊಡಲಿಲ್ಲ.
ಒಳ್ಳೆ ಮತ್ತೆ ನೀವು ಅವ್ರ ಮಾರೋ ಮುಂದೆ ನಿಮ್ಮಲ್ಲಿಂದ ಅವ್ರು ಮಾರಿದ್ರಲ್ಲ,
ಅವ್ರು ನನ್ನ ಹೆಸರು ಮೇಲೆ ಮಾಡ್ಕೊಂಡು ಅವ್ರು ಮಾಡ್ಕೊಂಡಿರ್ಬೇಕು.
ಮಾರೋ ಮುಂದೆ ನಿಮ್ಗೆ ಏನು ಗೊತ್ತಿಲ್ಲ?
ಇಲ್ಲ, ಮಾರೋ ಮುಂದೆ ಪ್ಲಾಟ್ ಇದ್ದಿದ್ದೇ ಗೊತ್ತಿಲ್ಲ ನನಗೆ. ಆಶ್ರಯ ಪ್ಲಾಟ್ ನನ್ನ ಹೆಸರು ಮೇಲೆ ಇದ್ದಿದ್ದೇ ಗೊತ್ತಿಲ್ಲ ನನಗೆ.
ಯಾರ್ಯಾರು ಹೋಗಿದ್ರಿ ನೀವು ಅಲ್ಲಿ?
ನನ್ನ ಅಂಗಡಿ ಹತ್ರ ಬಂದು ಆಶ್ರಯ ಅವರು, ಅವ್ರ ಮಿಸ್ಸಸ್ಸು ಮತ್ತು ಸ್ಯಾಮ್ಸಂಗ್, ಮೂರು ಜನ, ನಾವು ನಾಲ್ಕು.
3 ಜನ ಹೋಗಿದ್ರಿ, 4 ಜನ ಹೋಗಿದ್ರಿ.
ನಾಲ್ಕು.
ಎಲ್ಲಿ ಆಫೀಸ್ಗೆ?
ಹಳಿಯಾಳು.
ಹಳಿಯಾಳ.
ಹಳಿಯಾಳು.
ಮತ್ತೆ ಇಲ್ಲಿ ಇದಕ್ಕೆ ಹೋಗಿಲ್ಲ ನೀವು CMCಗೆ?
ಎಲ್ಲಿಗೆ? ಇಲ್ಲ ಇಲ್ಲ ಇಲ್ಲ, CMC ಹೋಗಿಲ್ಲ.
ಹಾಂ, ಮತ್ತೆ ಅದು ಅರ್ಜಿ ಗಿರ್ಜಿ ನೀವು ಹಾಕಿಲ್ಲ?
ಇಲ್ಲ ಇಲ್ಲ.
ಸಹಿ ಎದಕ್ಕೆ ಮಾಡಿ, ಏನಕ್ಕೆಲ್ಲ ಸಹಿ ಮಾಡಿರಿ ನೀವು?
ಅಲ್ಲಿ ರಿಜಿಸ್ಟರ್ ಆಫೀಸ್ನಲ್ಲಿ ಅಷ್ಟೇ ಸೈನ್ ಮಾಡಿದ್ದು, ಮತ್ತೆ ಎಲ್ಲೂ ಸೈನ್ ಮಾಡಿಲ್ಲ.
ಹಾಂ, ಸಹಿ ಎಲ್ಲೂ ಮಾಡಲೇ ಇಲ್ಲ.
ಇಲ್ಲ ಇಲ್ಲ, ಮತ್ತೆ ಎಲ್ಲೂ ಮಾಡಿಲ್ಲ.
ಹೌದಾ?
ಹೌದು. ನಾ ಅಂಗಡಿಯಲ್ಲಿ ಇರ್ಬೇಕಾದ್ರೆ ವಾಸೆ ಅವರು, ಅವ್ರ ಮಿಸ್ಸಸ್ಸು ಮತ್ತು ಸ್ಯಾಮ್ಸನು, ಇವು ಮೂರು ಜನ ಬಂದು ನನ್ನ ಹಳೆಯರಿಗೆ ರಿಜಿಸ್ಟ್ರೇಷನ್ ಇದ್ದೆ ಒಂದು ಸಾಕ್ಷಿ ಬೇಕಂತ ಕರ್ಕೊಂಡು ಹೋಗಿದ್ದು.
ಅಲ್ಲಿ ಹೋಗಿ ಸಾಕ್ಷಿಗೆ ಸೈನ್ ಮಾಡಿದೆ. ಅದ್ರ ನಂತರ ಏನಾಗಿತ್ತು ನಂಗೆ ಗೊತ್ತಿಲ್ಲ. ನಾ ಆಶ್ರಯ ಯೋಜನೆಗೆ ಅರ್ಜಿನೂ ಹಾಕಿಲ್ಲ. ಆಶ್ರಯ ಯೋಜನೆಯಲ್ಲಿ ನಂಗೆ ಸ್ಯಾಂಕ್ಷನ್ ಆಗಿದ್ದು ಗೊತ್ತಿಲ್ಲ. ಮತ್ತು ನಂದು ಡಾಕ್ಯುಮೆಂಟ್ ಏನಿರೋದು ಜೋಡ ತಾಲೂಕುದು, ದಾಂಡೇಲಿ ತಾಲೂಕುದು ನಂದು ಏನೂ ಇಲ್ಲ ಡಾಕ್ಯುಮೆಂಟು. ನಾನು ದಾಂಡೇಲಿ ತಾಲೂಕಿರೋದು ಒಂದು ಜೈನ್ ರೋಡ್ ಮನೆ ಬಿಲ್ಡಿಂಗ್ ಇದೆ, ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅಂಗಡಿ ಇದೆ, ಮೋಳಗಿಯಲ್ಲಿ 3 ಎಕರೆ ಜಮೀನಿದೆ. ಅಷ್ಟಿದ್ದು ನಾನು ಆಶ್ರಯ ಯೋಜನೆಗೆ ಏಬಲು ಅಲ್ಲ, ನಾ ಅರ್ಜಿನೂ ಹಾಕಿಲ್ಲ, ನನ್ನ ಅವಶ್ಯಕತೆಯೂ ಇಲ್ಲ. ಮತ್ತು ಫೈನಾನ್ಷಿಯಲಿ ಅಷ್ಟು ನಾನು ಇದು ಇಲ್ಲ. ನಾ ಆಸ್ತಿ ಮಾರಬೇಕು, ನಂದು ದುಡ್ಡಿನ ಅಷ್ಟೇ ಸಲುವಾಗಿ ನಾನು ಆಸ್ತಿ ಮಾರುವಂಥ ಪರಿಸ್ಥಿತಿನೂ ಇಲ್ಲ ಆಗಿದೆ. ನನ್ನ ಜೀವನಕ್ಕೆ ಎಷ್ಟು ಬೇಕು ನಾನು ಅಷ್ಟೇ ಆರಾಮಾಗಿದ್ದೇನೆ. ಇದು ನಂದು ರಿಜಿಸ್ಟ್ರೇಷನ್ ಆಫೀಸಲ್ಲಿ ಏನು ಮಾಡಿದ್ದೆ ನಂಗೆ ಗೊತ್ತಿಲ್ಲ. ರಿಜಿಸ್ಟರ್ ಆಫೀಸ್ ಹೋಗಿದ್ದಂತೂ ನಿಜ, ಅಲ್ಲಿ ಸೈನ್ ಮಾಡಿದ್ದು ನಿಜ. ನಾನು ಇದು ಆಶ್ರಯ ಪ್ಲಾಟು ಎದುರು ಪ್ಲಾಟು ನಂಗೆ ಗೊತ್ತಿಲ್ಲ. ರಿಜಿಸ್ಟರ್ ಆಫೀಸ್ ಕರ್ಕೊಂಡು ಹೋದ್ರು, ಅಲ್ಲಿ ಒಳ ಹೋಗೋರು ಏನು ಪೇಪರ್ ರೆಡಿ ಮಾಡಿದ್ರು, ನಂಗೆ ಹೋಗಿ ಸೈನ್ ಮಾಡಂದ್ರು, ನಾ ಸೈನ್ ಮಾಡಿದೆ ಬಂದೆ. ಅದು ಬಿಟ್ಟರೆ ಅದೇನು ಮುಂದೆ ಏನಾಗಿದ್ದು ನಂಗೆ ಗೊತ್ತಿಲ್ಲ ಪಿಕ್ಚರ್ ಅದು.
ಅಲ್ಲ, ಯಾವ ಪೇಪರ್ ಸಹಿ ಮಾಡಿದ್ರಿ?
ಇಲ್ಲ ಇಲ್ಲ, ಏನೂ ಗೊತ್ತಿಲ್ಲ, ಯಾವ ಪೇಪರ್ ಸೈನ್ ಮಾಡಿದ್ದು ಗೊತ್ತಿಲ್ಲ.
ಮತ್ ನಿಮ್ಗೆ ಏನಕ್ಕಂತ ಕರ್ಕೊಂಡು ಹೋದ್ರು ಅವ್ರು?
ಒಂದು ಪ್ಲಾಟ್ ರಿಜಿಸ್ಟ್ರೇಷನ್ ಇದೆ, ಸಾಕ್ಷಿ ಅಂತ ಕರ್ಕೊಂಡು ಹೋಗಿದ್ದು.
ರಿಜಿಸ್ಟ್ರೇಷನ್ಗೆ ಸರ್ಸಿಬೇಕಂತ.
ರಿಜಿಸ್ಟ್ರೇಷನ್ಗೆ ಸಾಕ್ಷಿ ಬೇಕಂತ ಕರ್ಕೊಂಡು ಹೋಗಿದ್ದು. ಹೌದು.
ಅಲ್ಲಿ ನಿಮ್ಗೆ ಬರೀ ಸಹಿ ತಗೊಂಡ್ರು, ಹೆಬ್ಬೆಟ್ಟು ತಗೊಂಡ್ರು, ಫೋಟೋ ತಗೊಂಡ್ರು ನಿಮ್ದು?
ಫೋಟೋನು ತೊಗೊಂಡ್ರು, ಎಫರ್ಟು ತೊಗೊಂಡ್ರು.
ಮತ್ ಸಾಕ್ಷಿಗೆ ಇದು ಯಾಕಂತ ನೀವೇನ್ ಕೇಳಲಿಲ್ಲ?
ನಾ ಇಲ್ಲ, ಏನೂ ಕೇಳಿಲ್ಲ, ಏನೂ ಕೇಳಿಲ್ಲ.
ಹ್ಮ್ ಹ್ಮ್ ನಿಮ್ದೆಲ್ಲ ಸಬ್ ರಿಜಿಸ್ಟ್ರೇಷನ್ ನಿಮ್ ಫೋಟೋನು ತಗೊಂಡ್ರು, ತಂಬುನು ತಗೊಂಡ್ರು, ಹಾ, ಸೈನು ತಗೊಂಡ್ರು.
ಹೌದು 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 ಹೌದು. ಅಷ್ಟು ತೊಗೊಂಡು ಕಳ್ಸಿದ್ರು ನನಗೆ. ಕಳ್ಸಿಲ್ಲ, ಇಬ್ಬರು ನಾ ಎಲ್ಲ ಕೂಡ ಬಂದೆ ಮತ್ತೆ ದಾಂಡೇಲಿಗೆ ಎಲ್ಲ ಕೂಡ ಬಂದೆ ದಾಂಡೇಲಿ.
ಓಕೆ, ಯಾರ್ಯಾರು ಇದ್ರು ನಿಮ್ ಜೊತೆಗೆ?
ವಾಸನೆ ಅವರಿದ್ರು, ಅವರು ಮಿಸ್ಸಸ್ ಇದ್ರು, ಮತ್ತು ಸ್ಯಾಮ್ಸನ್ ಇದ್ರು,
ನೀವಂದ್ರೆ 4 ಜನ ಹೋಗಿರಿ.
4 ಜನ. ನಂಗೂ ವಾಸನೆ ಅವರು ಭಾಳ ಹಳೆ ಪರಿಚಯ. ಆ ವಿಶ್ವಾಸ ಮೇಲೆ ನಾವು ಹೋಗಿದ್ದೆ ಅವ್ರ ಜೊತೆಯಲ್ಲಿ. ನನ್ನ ಹಿಂದಿಂದ ಈ ಥರ ವಿಶ್ವಾಸಘಾತ ಮಾಡ್ತಾರ ಅಂತ ನಂಗೆ ಗೊತ್ತಿಲ್ಲಾಗಿತ್ತು.
ಅಂದ್ರೆ ನಿಮ್ಗೆ ಅವರು ಕರ್ಕೊಂಡು ಹೋದ್ಮೇಲೆ ಏನು ಹೇಳಲಾರ್ದ ಸಹಿ ಎಷ್ಟು ಮಾಡಿಸಿದ್ರು.
ಹೌದು, ಏನು ಹೇಳಿದ್ರೆ ಸೈನ್ ಅಷ್ಟು ಮಾಡಂದ್ರೆ ಸೈನ್ ಮಾಡಿ ಬಂದೆ ನಾನು.
ನೀವು ಅವ್ರು ಹೇಳ್ದಂಗೆ ಕೇಳಿದ್ರೆ.
ಹೌದು, ಹಳೆ ಪರಿಚಯ ಅಂತೇಳಿ ನಾ ಕೇಳಿದೆ, ಒಂದು ವಿಶ್ವಾಸ ಇದೆ ಅಂತೇಳಿ ನಾವು ಸೈನ್ ಮಾಡಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಾಸರ ಸಾಹೇಬ ಆಡಿದ್ದು ಎಂಥ ಕಳ್ಳಾಟ ಅಂತ. ಪಾಪದ ವೆಂಕಟ ಸುಬ್ಬಯ್ಯ ಗೆಳೆತನವನ್ನ, ಆತ್ಮೀಯತೆಯನ್ನ ನಂಬಿ ಮೋಸ ಹೋಗಿದ್ದಾನೆ. ಇದು ಬೊಮ್ಮಯ್ಯನ ಒಂದು ಮುಖವಾದರೆ ಇನ್ನೊಂದು ಮುಖ ಬೇರೆಯೇ ಇದೆ. ಇಲ್ಲ ಸಲ್ಲದ ವರದಿಗಳನ್ನು ಮಾಡಿ ದೊಡ್ಡವನಾಗಲು ಹೋದ ವಾಸು ಸಾಹೇಬರ ವಿರುದ್ಧ ಜನ ಪ್ರತಿಭಟನೆ ನಡೆಸಿ ಇವನ ಪ್ರತಿಕೃತಿ ದಹನ ಮಾಡಿದ್ದು ಒಂದು ಇತಿಹಾಸ. ಅಷ್ಟೇ ಅಲ್ಲದೆ ಪೊಲೀಸ್ ಅಧಿಕಾರಿಗಳ ಮೇಲೆ ಎಗರಾಡಿದ ಉದಾಹರಣೆಗಳೂ ಇವೆ. ಅದೇನೇ ಇರಲಿ, ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ. ಇಷ್ಟು ದಿನ ಶುಕ್ರ ದಶೆಯಲ್ಲಿ ಮೆರೆಯುತ್ತಿದ್ದ ಅಧ್ಯಕ್ಷರಿಗೆ ಈಗ ಶನಿ, ರಾಹು, ಕೇತುಗಳ ಕಾಡಾಟ ಶುರುವಾಗಿದೆ. ಈಗ ದಾಂಡೇಲಿ ನಗರದ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿದ್ದ ಮತ್ತು ಹಾಲಿ ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಅಧ್ಯಕ್ಷರಾಗಿರುವ ಶಿವಾನಂದ ಗಗ್ಗರಿ ಮತ್ತು ದಾಂಡೇಲಿ ಮಜದೂರ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಕಾರ್ಮಿಕ ಮುಖಂಡರಾದ ಸಂಜಯ್ ಕಾಂಬ್ಳೆ ಬೊಮ್ಮಯ್ಯ ನಾಯಕನ ಹಗರಣದ ಬಗ್ಗೆ ಲೋಕಾಯುಕ್ತ SP ಅವರಿಗೆ ಲಿಖಿತ ದೂರು ನೀಡಿದ್ದು, ಈ ಮುಂದೆ ಈ ಪ್ರಕರಣ ಯಾವ ತಿರುವು ಪಡೆದುಕೊಳ್ಳುತ್ತೋ ನೋಡೋಣ. ಈ ಇಬ್ಬರು ಕಾರ್ಮಿಕ ಮುಖಂಡರು ಕಮ್ ಹೋರಾಟಗಾರರ ಬಗ್ಗೆ, ಅವರು ನಡೆಸಿದ ನಿಜವಾದ ಹೋರಾಟಗಳ ಬಗ್ಗೆ ಮುಂದೊಂದು ದಿನ ನಿಖರವಾದ ಸುದ್ದಿ ಮಾಡುತ್ತೇವೆ.
ನ್ಯಾಯಕ್ಕಾಗಿ ಹೋರಾಡುವವರಿಗೆ ಸೂಪರ್ ಕರ್ನಾಟಕ ಸದಾ ಬೆಂಬಲಿಸುತ್ತದೆ. ನಿಖರ ಮತ್ತು ನಿರ್ಭೀತ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸೂಪರ್ ಕರ್ನಾಟಕ.